ಕಾರ್ಯಕ್ರಮ ಆಗಿದೆ ಅಷ್ಟೇ ಸೊ ಈಗಾಗಲೇ ಮುಂಚೆ ನಿಗದಿ ಆಗಿತ್ತು ಅದೇ ಅದರಲ್ಲಿದೆ ಅಂತ ವಿಶೇಷ ಏನಿಲ್ಲ ಮುಂಚೆನೆ ಯಾವ ರೀತಿ ಮಾಡ್ಬೇಕಂತ ಕೆ ಪಿ ಸಿಯಿಂದ ನಮಗೆ ನಿರ್ದೇಶನ ನೀಡಿದರು ಆ ರೀತಿ ಎಲ್ಲ ಸಚಿವರು ಶಾಸಕರು ಕಾರ್ಯಕ್ರಮದ ಕೆಲಸ ಮಾಡ್ತಿದ್ದಾರೆ ನಾಳೆ ವಿಶೇಷವಾಗಿ ಆ ಕಾರ್ಯಕ್ರಮ ಮಾಡ್ತೀವಿ ಈಗ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂಬೇಡ್ಕರಿಗೆ ಗೌರವ ಕೊಡದೇ ಇರೋ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಯಾವ ನೈತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು ಮತ್ತು ಅವ್ರು ಏನು ಮಾಡ್ಯಾರ ಮೊನ್ನೆ ಮೊನ್ನೆ ಎಲ್ಲ ಭಾಳ ದಿವಸಿಂದ ಏನು ತಾಜಾ ಇದೆ ಇನ್ನೂ ಅವ್ರದ್ದು ಅಂತಂದ್ರೆ ಕೇಳ್ಬೇಕಲ್ಲ ತಾಜಾ ಇನ್ನೂ ಹದಿನೈದು ದಿವಸ ಹಿಂದೆ ಅತ್ಯಂತ ತಾಜಾ ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ ಹಿಂಗಾಗಿ ಅವ್ರಿಗೆ ಇನ್ನೇ ಕೇಳುವಂಥ ನೈತಿಕತೆ ಇಲ್ಲ ಇನ್ನೊಂದು ವಿಚಾರ ಜಿ ಕೆ ಶಿವಕುಮಾರ್ ಮತ್ತು ನಿರ್ಮಲ್ ನಡುವಿನ ಫೈಟ್ ಮುಸ್ಕಿನ ಗುದ್ದಾಟ ಕೋಲ್ಡ್ ವಾರ್ ಗುದ್ದಾಟ ನಡೀತಾ ಇದೆ ಆಮೇಲೆ ಎಲ್ಲಿ ಎಲ್ಲಿದೆ ಯಾವ ಕಡೆ ಇದೆ ಜಿ ಕೆ ಅವರು ಇವತ್ತು ಮಾಧ್ಯಮದವ್ರ ಮೇಲೆ ಗರ ಗರಮಾಗಿದ್ದಾರೆ ಬೆಳಗಾವಿಯಲ್ಲಿ ಡರ್ಟಿ ಪಾಲಿಟಿಕ್ಸ್ ನಡೀತಾ ಇದೆ ಡರ್ಟಿ ಪಾಲಿಟಿಕ್ಸ್ ಬಗ್ಗೆ ನಾನು ಮಾತಾಡಲ್ಲ ಬೆಳಗಾವಿ ಅದನ್ನ ಅವ್ರನ್ನ ಕೇಳಬೇಕಲ್ಲ ನಾ ಹೇಳಿ ಅದಕ್ಕೆ ಅವ್ರನ್ನ ಕೇಳಿರಿ ನಾ ಕೇಳಿಲ್ಲ ಅದಕ್ಕೆ ಇನ್ನು ಅವ್ರು ಹೇಳಿದ ಕುತ್ರೆ ನೀವು ಬೆಂಗಳೂರಾಗಿ ಹೇಳಿದ ಕುತ್ರೆ ನನಗೆ ಹೆಂಗೆ ಕೊಡ್ಲವ್ರು ಯಾವ ಉದ್ದೇಶ ಇರೋದು ಕೊಟ್ಟರು ಯಾಕೆ ಕೊಟ್ಟರು ಅಂತ ಅವ್ರಿಗೆ ಕೇಳಬೇಕು ಸೊ ರಾಜಕೀಯಲ್ಲಿ ಸರಿ ಇದೇ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ ನಮ್ಮ ಗುರಿ ಇರೋದು ಅದನ್ನು ಕಾರ್ಯಕ್ರಮ ಶುಷ್ ಮಾಡೋದು ಅಷ್ಟೇ ಕಾರ್ಯಕ್ರಮ ಮುಗಿದ್ಮೇಲೆ ಏನಾದರೂ ಚೇಂಜಸ್ ಮಾಡುವಂಥ ಶಕ್ತಿ ನಮ್ಮ ಕಡೆ ಎಲ್ಲ ಅದು ಪಕ್ಷ ಇದೆ ಅದ್ರ ಬಗ್ಗೆ ವಿಚಾರ ಮಾಡಲಿಕ್ಕೆ ನಮಗೆ ದೊಡ್ಡವರು ಬಹಳಷ್ಟು ಇದ್ದಾರೆ ವಿಚಾರದಲ್ಲಿ ಒಂದಷ್ಟು ಸಚಿವರು ಒಂದಷ್ಟು ಶಾಸಕರು ಹೈಕಮಾಂಡ್ಗೆ ದೂರು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿದ್ರು ಅದನ್ನು ನೀವು ಯಾರು ಕೊಟ್ಟಾರೋ ಅವ್ರು ಕೇಳ್ರೆ ಒಳ್ಳೆಯದು ನಾವು ಕೊಟ್ಟಿಲ್ಲ ಅವ್ರಿಗೆ ನಾವು ಅವ್ರ ಪರವಾಗಿ ಒಳ್ಳೆಯ ಸಂಬಂಧ ಇದೆ ನಮಗೆ ಅವ್ರ ಸೂರ್ಜಿವಾಲಿಗೆ ಸೂರ್ಜಿವಾಲ ಜೊತೆ ನಮ್ಮ ಒಳ್ಳೆಯ ಸಂಬಂಧ ಇದೆ ಒಳ್ಳೆಯ ರಿಲೇಶನ್ ಇದೆ ಯಾರು ಕೊಟ್ಟಾರೋ ಅವ್ರು ಕೇಳ್ರೆ ಒಳ್ಳೆಯದ್ರು ಸತೀಶ್ ಅವರು ಬೆಳಗಾವಿಲಿ ಕೂಡ ರಾಜ್ಯಾಧ್ಯಕ್ಷರು ಬಂದ್ರು ಕೂಡ ದೂರ ದೂರ ಅಡ್ಡಾಡ್ತಾ ಇದ್ದಾರೆ ಇಲ್ಲಿದೆ ನಿನ್ನೆ ನಮ್ಮ ಸತೀಶ್ ಶುಗಾ ಸವಾಡಿದೆ ರಾತ್ರಿ ಹನ್ನೆರಡು ಇದ್ವಿ ಅಲ್ಲಿ ಹ್ಞೂ ಮೊನ್ನೆ ಬಯಲೊಂಗಲ್ಲಿ ರಾತ್ರಿ ಎಂಟು ಗಂಟೆಗೆ ರೋಡ್ ಓಪನಿಂಗ್ ಹೋಗಿದ್ದೀವಿ ಮೊನ್ನೆ ಕಾಗೋಡಕ್ಕೆ ಹೋಗಿದ್ವಿ ಅದು ನಡಿತ ಇದನ್ನು ಮಾಡ್ಬೇಕಾಯ್ತು ಒಂದೇ ಕಡೆ ಹಾಂ ಮಾಡ್ಲಿಕ್ಕೆ ಆಗೋಲ್ಲ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಅಧ್ಯಕ್ಷ ಇದ್ದಾರೆ ಅವ್ರ ಜೊತೆ ಭಾಳಷ್ಟು ಟೀಮ್ಗಳಿದಾವೆ ಏನು ಜವಾಬ್ದಾರಿ ವಿಷಾರೋ ಆ ಕೆಲಸ ನಾವು ಮಾಡ್ತಾ ಇದ್ದೀವಿ ಬೇರೆ ಮಾಡಲಿಕ್ಕೆ ಬೇರೆ ಬೇರೆ ಶಾಸಕರಿದ್ದಾರೆ ಮಂತ್ರಿಗಳಿದ್ದಾರೆ ಅವರೆಲ್ಲ ಮಾಡ್ತಿದ್ದಾರೆ ಅದರಲ್ಲಿ ಏನು ಪ್ರಶ್ನೆ ಇಲ್ಲ ಸರ್ ಎತ್ನಾಳ್ ಅವರು ಐತಾರಲ ಬಿಜೆಪಿ ಕಾಂಗ್ರೆಸ್ ಇಂದ ಬಿಜೆಪಿಗೆ ಅರವತ್ ಮಂದಿ ಶಾಸಕರು ಬರ್ತಾರೆ ಯಾರು ಹೋಗಲ್ಲ ಕಡೆ ಹೋಗಲ್ಲ ಬರಲ್ಲ